ಆರೋಪ ನಿಮ್ಮಿಂದ ಶುರುವಾಗಿದ್ದು, ಹಾಗಾಗಿ ಮೊದಲ ಪ್ರತಿಕ್ರಿಯೆ ನೀವೇ ಕೊಡಿ. ನೀವು ಆರೋಪ ಮಾಡ್ತಿದ್ದೀರಿ, ಅದಕ್ಕೆ ಆಯೋಗ ಒಂದು ಪ್ರಶ್ನೆ ಕೇಳಿದೆ. ಚುನಾವಣೆ ನಡೆದು ಒಂದು ವರ್ಷ ಆಯ್ತು, ಇಲ್ಲಿ ತನಕ ಯಾಕೆ ಅಲ್ಲಿನ ಬೂತ್ ಮಟ್ಟದ ಏಜೆಂಟ್ ಇರ್ಬೋದು, ಅಂದ್ರೆ ಕಾಂಗ್ರೆಸ್ನ ಏಜೆಂಟ್ ಇರ್ಬೋದು, ಅಥವಾ ಪಕ್ಷದ ನಾಯಕರು ಪಕ್ಷವಾಗಿ ಯಾರು ಯಾಕೆ ಆಕ್ಷೇಪಣೆಯನ್ನಾಗ್ಲಿ ದೂರನ್ನಾಗ್ಲಿ ಆಯೋಗಕ್ಕೆ ಸಲ್ಲಿಕೆ ಮಾಡಿಲ್ಲ ಅಂತ ಏನು ಉತ್ತರಿಸ್ತೀರಿ?
ಮೇಡಮ್, ಇದು ನೀವು ಹಿಂದೆ ಇದೇ ವಿಚಾರವಾಗಿ ಹರ್ಯಾಣ ರಿಸಲ್ಟ್ ಬಂದಿದ್ದ ದಿನ ನಾನು ಡಿಬೇಟ್ ಅಲ್ಲಿ ಭಾಗವಹಿಸಿದ್ದೆ. ಆ ದಿನ ಎಲ್ಲಾ ಪೋಲಿಂಗ್ ಈ ರೀತಿ ಆಗುತ್ತೆ ಅಂತ ಹೇಳಿ ಏನು ಚುನಾವಣಾ ಪೂರ್ವ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತಿತ್ತು. ಆದ್ರೆ ಚುನಾವಣೆಯಲ್ಲಿ ನಾವ್ ಯಾಕೆ ಸೋತ್ವಿ ಅಂದ್ರೆ ಈ ರೀತಿ ದೊಡ್ಡ ಕಳ್ತನ ಆಗಿರೋದು ಈಗ ಬಯಲಿಗೆ ಬಂದಿದೆ. ನಮ್ಮ ಬೂತ್ ಏಜೆಂಟ್ಗಳು ಅಲ್ಲಿ ಈಗ ಆ ಸಂದರ್ಭದಲ್ಲಿ ಗಮನಿಸಕ್ ಆಗಿಲ್ಲ. ಇದು ಸಮಗ್ರವಾಗಿ ಒಂದು ವರ್ಷ ತನಿಖೆ ಮಾಡಿ ರಾಹುಲ್ ಗಾಂಧಿ ಅವರು ಎಲ್ಲಿ ನಮ್ಮ ಮಹದೇವಪುರದಲ್ಲಿ ಮತ ಕಳ್ಳತನ ಆಯ್ತು, ಎಲ್ಲಿ ನಮ್ಮ BR Patil ಕ್ಷೇತ್ರ ಆಳಂದದಲ್ಲಿ ಮತ ಕಳ್ಳತನ ಆಯ್ತು, ಎಲ್ಲಿ ಇವತ್ತು ಬೇರೆ ಬೇರೆ ಮಹಾರಾಷ್ಟ್ರದಲ್ಲಿ ಮತ ಕಳ್ಳತನ ಆಗಿದೆ, ಅವೆಲ್ಲ ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಗೊತ್ತಾಗಿದೆ. ಅವತ್ತಿನ ದಿನ ನಮ್ಗೆ ಗೊತ್ತಾಗಿದ್ರೆ ಆ ಬೂತ್ ಏಜೆಂಟ್ ಕಡೆಯಿಂದ ಅವತ್ತೇ ನಾವು ದೂರು ಕೊಡಿಸ್ತಾ ಇದ್ವಿ. ಆದ್ರೆ ಇವತ್ತು ಕಳ್ಳತನ ಆಗಿರೋದು ಮಾತ್ರ ಸತ್ಯ. ಆದ್ರೆ ಇವರು ಆ ಕಳ್ಳನ್ನ ಹಿಡಿಯೋದ್ ಬಿಟ್ಟು ಇವತ್ತು ನನಗೆ ಅನ್ಸುತ್ತೆ ಈ ದೇಶದ ಚುನಾವಣಾ ಕಮಿಷನರೇ ಒಬ್ಬ ದೊಡ್ಡ ಕಳ್ಳ. ಅವನು ಸಂವಿಧಾನ ಪೀಠದಲ್ಲಿ ಮೋದಿ ಅವರು ಕೂರಿಸಿದ್ದಾರೆ, ಆತನ ಕಡೆಯಿಂದ ಇಷ್ಟೆಲ್ಲ ಆಗ್ತಾ ಇದೆ. ಇವತ್ತು ಈ ಒಂದು ಇಷ್ಟೆಲ್ಲ ಮತಗಳತನ ಕಾರಣ ಮೋದಿ ಅವರ ಮತ್ತು ಅಮಿತ್ ಶಾ ಅವರ ಒಂದು ಬ್ರೈನಿನಂತೆ ಇವತ್ತು ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ. ಇವರೆಲ್ಲ ವೋಟ್ ಚೋರಿಯಿಂದ ಇವತ್ತು ಕುರ್ಚಿ ಹಿಡ್ಕೊಂಡಿದ್ದಾರೆ. ಪ್ರಾಯಶಃ ಲೋಕಸಭೆಯಲ್ಲಿ ಇವತ್ತು ವೋಟ್ ಚೋರಿ ಆಗಿರೋದ್ರಿಂದಾನೇ ಮೋದಿ ಆಡಳಿತ ಮಾಡ್ತಾ ಇರೋದು. ಯಾವುದೇ ಒಂದು ನೈತಿಕತೆ ಇಲ್ಲ. ಇವತ್ತು ಪ್ರಧಾನಮಂತ್ರಿಯಿಂದ ಹಿಡಿದು ಹರಿಯಾಣ ಮುಖ್ಯಮಂತ್ರಿಯಿಂದ ಹಿಡಿದು ಮಹಾರಾಷ್ಟ್ರ ಮುಖ್ಯಮಂತ್ರಿಯಿಂದ ಹಿಡಿದು ಇವರೆಲ್ಲ ಮತಗಳ್ಳತನದ ಅಧಿಕಾರವನ್ನು ಹಿಡಿದಿದ್ದಾರೆ. ಇವತ್ತು ಒಬ್ಬ ಎಲೆಕ್ಷನ್ ಕಮಿಷನರ್ ಜವಾಬ್ದಾರಿತವಾಗಿ ಉತ್ತರ ಕೊಡ್ತಾ ಇಲ್ಲ.
ಸರಿ,
ನೀವು ಏಜೆಂಟ್ ಯಾಕೆ ಉತ್ತರ, ಏಜೆಂಟ್ ಕಳ್ತನ ಆಗಿರೋದು ಗೊತ್ತಿದ್ರೆ ಅವತ್ತಿನ ದಿನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ರು, ನಿಮ್ಗೂ ದೂರ್ ಕೊಡ್ತಾ ಇದ್ರು. ಆದ್ರೆ ಇದು ಸಮಗ್ರವಾಗಿ ನಾವು ಪತ್ತೆ ಮಾಡಿರೋದ್ರಿಂದ ಇವತ್ತು ಗೊತ್ತಾಗಿದೆ ಈ ಬಿಜೆಪಿ ಅನ್ನೋರು ಕಳ್ಳ ಮತದಾನದಿಂದ ಕಳ್ಳ ಕುರ್ಚಿಯಲ್ಲಿ ಕುಂತಿದ್ದಾರೆ.
ಓಕೆ,
ಜನ ಓಡಿಸ್ಬೇಕು.
ಹ್ಮ್ ಹ್ಮ್ ಸರಿ,
ಮತ್ತು ಸುಪ್ರೀಂ ಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಸೋಮೋಟೋ ಕೇಸ್ ಹಾಕ್ಬೇಕು ಇದ್ರ ಮೇಲೆ. ಅವ್ರ ಕಣ್ಣು ಮುಚ್ಕೊಂಡು ಕುತ್ಕೋಬಾರ್ದು. Suo motu case supreme court ದೇಶಕ್ಕಿರೋದು ಒಂದೇ ಆಸರೆ. ಈಗ ಮೋದಿ ಅವ್ರನ್ನಂತ ಒಂದು ಕಳ್ಳ ಪ್ರಧಾನಿಯನ್ನು ಹಿಡಿಬೇಕಂದ್ರೆ ಸುಪ್ರೀಂ ಕೋರ್ಟ್ ನಿಂದ ಮಾತ್ರ ಸಾಧ್ಯ. ಸುಪ್ರೀಂ ಕೋರ್ಟ್ ಇವತ್ತು ಸೋಮೋಟೋ ಕೇಸ್ ಆಗ್ಬೇಕಂತ ವಿನಂತಿ ಮಾಡ್ತೀನಿ.
ಸರಿ ಬಸವರಾಜ್ ಅವರೇ, ಬಿಜೆಪಿ ಮತ್ತು ಆಯೋಗ ಮೊದಲಿಂದ ಕೇಳ್ತಿರೋದು, ನೀವು ಮಹಾದೇವಪುರದಲ್ಲಿ ಯಾವಾಗ ಸೆಪ್ಟೆಂಬರ್ 1ನೇ ತಾರೀಕು ಸುದ್ದಿಗೋಷ್ಠಿ ನಡೆಸಿ ನೀವ್ ಹೇಳಿದ್ರಿ, ಆವಾಗ್ಲಿಂದ ಇಲ್ಲಿ ತನಕ ಅವ್ರು ಕೇಳ್ತಿರೋದೇನು ಅಂತಂದ್ರೆ ಒಂದು ಅಫಿಡವಿಟ್ ಅನ್ನ ಸಲ್ಲಿಸಿ ಅಧಿಕೃತವಾಗಿ ನಾವೊಂದು ತನಿಖೆ ಮಾಡೋದಕ್ಕೂ ಕೂಡ ಸಹಾಯ ಆಗತ್ತೆ ಅಂತ. ಯಾಕೆ ಇದನ್ನ ಮಾಡ್ತಿಲ್ಲ ಅನ್ನೋದು ಅವರ ಪ್ರಶ್ನೆ ಆಗಿದೆ. ಏನು ಉತ್ತರಿಸ್ತೀರಿ?
ಇವತ್ತು ನಮ್ ಕಣ್ಮುಂದೆ ರಾಹುಲ್ ಗಾಂಧಿ ಅವರು 22 ಬಾರಿ ಮತದಾನ ಮಾಡಿರೋದನ್ನು ಇವತ್ತು ಬಿಚ್ಚಿಟ್ಟಿದ್ದಾರೆ. ಇದು ಅಂಗೈ ಉಣ್ಣಿಗೆ ಕನ್ನಡಿ ಬೇಕೆ ಅಂತಕ್ಕಂಥ ವಿಚಾರ. ಇವತ್ತು ಅಫಿಡವಿಟ್ ಯಾಕೆ ಆಗ್ತಾ ಇಲ್ಲ ಅಂದ್ರೆ, ಇದು ಒಂದು ಪ್ರಜಾಪ್ರಭುತ್ವದಲ್ಲಿ ಹೇಳಿದ್ರು, ಒಂದ್ ವರ್ಷದ ಎಮರ್ಜೆನ್ಸಿ ಬಗ್ಗೆ ಮಾತನಾಡ್ತಾ ಇದ್ರು ಇವರೆಲ್ಲ. ಮೋದಿ ಸರ್ಕಾರ ಯಾವತ್ತು ಬಂತೋ ಅವತ್ತಿಂದ ಇವತ್ವರೆಗೂ, ಮೋದಿ ಇನ್ನು ಮುಂದೆ ಇರೋವರೆಗೂ ಅಘೋಷಿತ ಎಮರ್ಜೆನ್ಸಿ ಇದೆ ಈ ದೇಶದಲ್ಲಿ. ಇವತ್ತು ಯಾವುದೇ ಸತ್ಯದ ಅಫಿಡವಿಟ್ ಕೊಟ್ರು ಅದನ್ನು ಸಮೇತ ಸುಳ್ಳು ಅಂತೇಳಿ ಮೇಡಮ್, ಇವತ್ತು ನಿಜವಾದ ಒಂದು ಅಫಿಡವಿಟ್ ಕೊಟ್ರು ಸಮೇತ ಅದನ್ನು ಆ ಅಫಿಡವಿಟ್
ರಾಜಕೀಯ ಇದಕ್ಕೆ ಸೀಮಿತ.
ಅರೆ ಕೊಡ್ರಿ ಯಾವ್ದಾದ್ರು ಒಂದು, ಅರೆ ಕೊಡಿ ಯಾವ್ದಾದ್ರು ಒಂದ್ ಕಂಪ್ಲೇಂಟ್ ಕೊಡಿ.
ಮತ್ತು ಈ ಕೃತ್ಯಗಳನ್ನ ಇವತ್ತು ಸುಳ್ಳು ಅಂತ ಸುಮ್ನಿರ ಕೇಳ್ರಿ ಅವ್ನಿಗೆ ಮೊದ್ಲು, ಅವ್ನ್ ಸುಮ್ನಿರ ಕೇಳ್ರಿ ಮೊದ್ಲು. ಈಗ ನಾವೇನೇ ಒಂದು
ಇಲ್ಲ, ನಾನು
ಏಕವಚನ
ಅಫಿಡವಿಟ್ ಹಾಕಿದ್ರೆ, ಇವತ್ತೇನೇ ಒಂದು ಅಫಿಡವಿಟ್ ಹಾಕಿದ್ರೆ, ಇವತ್ತೇನೆ ಮೇಡಮ್, ಈಗ ಈ ಒಂದು ಅಫಿಡವಿಟ್
ಕೇಳಿ ಅಂತ ಬಸವರಾಜ್ ಅವರೇ, ಒಂದ್ ಸೆಕೆಂಡ್ ಮಾತಾಡಿ ಮಾತಾಡಿ.
ಅಲ್ಲಲ್ಲ, ಓಕೆ, ನಾನು ಒಂದ್ ನಿಮಿಷ ನಾನು ಡಿಸ್ಟರ್ಬ್ ಮಾಡ್ತೀನಿ.
ಹಾಕಿದ್ರು ಈ ಸರ್ಕಾರ
ಅವರು ಬಸವರಾಜ್ ಅವರು ಅವನು ಅಂತ ಬಳಸಿದ್ರು.
ಏ ಬೇಡ ಬೇಡ ಬೇಡ, ಅದಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಅವಕಾಶನೇ ಇಲ್ಲ. ಡಿಸ್ಟರ್ಬ್ ಮಾಡಕ್ ಅವನೇ ನನ್ ಮಾತು ಡಿಸ್ಟರ್ಬ್ ಮಾಡಕ್ ನಾವು ಯಾರು ಅವನು?
ನಾನು ಆ ವ್ಯಕ್ತಿ ಹಿರಿಯರಿದ್ದಾರೆ, ಆ ವ್ಯಕ್ತಿ ಹಿರಿಯ ವ್ಯಕ್ತಿ ಇದ್ದಾರೆ, ನಾನು ಅವನು ಅಂತ ಬಳಸ್ಬೋದು.
ನೀವ್ ಹೇಳ್ಬೇಕು ನನಗೆ, ಮಾತಾಡಿ ಬಿಡಿ ಅಂತ ನೀವ್ ಹೇಳ್ಬೇಕು ಮೇಡಮ್, ನೀವ್ ಹೇಳ್ಬೇಕು.
ಅಲ್ಲಲ್ಲ, ನಾನು ಅವನು ಅಂತ ಬಳಸ್ಬೋದು.
ಅವ್ರು ಯಾರು ಅವರು?
ಅಲ್ಲ, ನಾನು ಅವನು ಅಂತ ಬಳಸ್ಬೋದು.
Who is this? ಅವ್ರು ಯಾರು ಅವರು?
ಆ ವ್ಯಕ್ತಿ ಹಿರಿಯರಿದ್ದಾರೆ, ಅವರ ಒಂದು ಏಜಿಗೆ ತಕ್ಕಂತೆ ಮಾತನಾಡ್ಲಿ.
ಅವ್ರು ಯಾರು ಅವರು? ಅವ್ರು ಮಾತಾಡ್ಬಾರ್ದು. ಮಧ್ಯ ಮಾತಾಡಿದ್ರೆ ಮತ್ತೆ ಇದೇ ಉತ್ತರ ಬರೋದು, ಮಧ್ಯ ಮಾತಾಡಿದ್ರೆ ಇದೇ ಉತ್ತರ ಬರೋದು.
ನಾನು ಅವನು ಅಂತ ಬಳಸಿದ್ರೆ ನನಗೂ ಅವ್ರಿಗೂ ವ್ಯತ್ಯಾಸ ಇರಲ್ಲ.
ಮಧ್ಯ ಮಾತಾಡಬಾರ್ದು, ಅವರು ಗೌರವಯುತವಾಗಿ ನಡ್ಕೋಬೇಕು.
ದಯಮಾಡಿ ಗೌರವ ಕೊಟ್ಟು ಗೌರವ ತೆಗೆದುಕೊಳ್ಳಕ್ಕೆ ಹೇಳಿ.
ಇಲ್ಲ, ಇಬ್ಬರು ಕೂಡ ಒಬ್ರಿಗೊಬ್ರು ಗೌರವ ಕೊಡ್ಬೇಕು. ವ್ಯಕ್ತಿಗತವಾಗಿ ನಾವು ಗೌರವ ಕೊಟ್ರೇನೆ ಅದಕ್ಕೂ ವ್ಯಕ್ತಿತ್ವಕ್ಕೂ ಬೆಲೆ ಇರೋದು. ನನ್ ವಿಚಾರಕ್ಕೆ ಬಂದ್ಬಿಡೋಣ, ನನ್ ಗೌರವ ಕೊಡ್ಸೋದ್ ನನ್ ಜವಾಬ್ದಾರಿ ದಿಲೀಪ್ ಅವರೇ. ಬಸವರಾಜ್ ಅವರೇ, ವಿಚಾರಕ್ಕೆ ಬಂದ್ಬಿಡಿ, ನಮ್ ಸಿಗೋದೇ ಕಡಿಮೆ ಸಮಯ.
ಮೇಡಮ್, ನಾನು ಈ ಒಂದು ಸರ್ಕಾರದಲ್ಲಿ, ಮೋದಿ ಸರ್ಕಾರದಲ್ಲಿ ಯಾವುದೇ ಒಂದು ಅಫಿಡವಿಟ್ ಹಾಕಿ ಸತ್ಯವನ್ನ ರಾಹುಲ್ ಗಾಂಧಿ ಅವರು ಹೇಳಿದ್ರು ಸಮೇತ ಅಫಿಡವಿಟ್ ಹಾಕಿರ್ತಕ್ಕಂತ ವ್ಯಕ್ತಿನೇ ಏನೋ ದೊಡ್ಡ ತಪ್ಪು ಮಾಡ್ಬಿಟ್ಟ ಅಂತ ಹೇಳಿ ಏನಾದ್ರೂ ಇದು ಸುಳ್ಳು ಅಂತ ಅಂದ್ರೆ ಅದಕ್ಕೆ ಶಿಕ್ಷೆ ಇರುತ್ತೆ. ಅದನ್ನೇ ಕ್ರಿಯೇಟ್ ಮಾಡಿ ಇವ್ರು ಎಷ್ಟು ಸಾರಿ ರಾಹುಲ್ ಗಾಂಧಿ ಅವರ ಒಂದು ಸದಸ್ಯತ್ವ ಕಳೀಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಏನೇ ಒಂದು ಅಫಿಡವಿಟ್ ಹಾಕಿದ್ರು ಸಮೇತ ಅದು ಸತ್ಯ ಇದ್ರು ಸುಳ್ಳು ಅನ್ನೋ ರೀತಿ ಬಿಂಬಿಸ್ತಾರೆ. ಇವತ್ತು ದೇಶದ ಜನರ ಮುಂದೆ ಸತ್ಯವನ್ನ ರಾಹುಲ್ ಗಾಂಧಿ ಅವರು ಬಿಚ್ಚಿಟ್ಟಿದ್ದಾರೆ.
ಸರಿ ಬಸವರಾಜ್
ಈಗ
ಚುನಾವಣಾ ಆಯೋಗದ ಒಂದ್ ಸೆಕೆಂಡ್, ಈಗ ಆಯೋಗದ ಮೇಲೆ ನಿಮ್ಗೆ ಅಪನಂಬಿಕೆ ನಂಬಿಕೆನೇ ಇಲ್ಲ, ನೀವು ಆಯೋಗಕ್ಕೆ ಅಫಿಡವಿಟ್ ಸಲ್ಲಿಸೋದಿಲ್ಲ, ಅದನ್ನ ಒಪ್ಕೊಳ್ಳೋಣ ಆ ವಾದವನ್ನ. ಆದ್ರೆ ಈ ವಿಚಾರವಾಗಿ ಕೋರ್ಟ್ಗಾದ್ರೂ ನೀವು ಒಂದು ಅರ್ಜಿ ಹಾಕ್ಬೋದಲ್ಲ, ಒಂದು ದೂರನ್ನ ಸಲ್ಲಿಕೆ.
ಹೌದು, ಸುಪ್ರೀಂ ಕೋರ್ಟ್ಗೆ ಹಾಕ್ತಾರೆ ಮೇಡಮ್. ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಖಂಡಿತವಾಗ್ಲೂ ಈ ವಿಚಾರದಲ್ಲಿ ಹಾಕ್ತಿವಿ. ಇವತ್ತು ಮೋದಿ ಸರ್ಕಾರ ಇವತ್ತು ಬಿಹಾರದಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ಇವತ್ತು ಸ್ವತಃ ಪ್ರಧಾನಮಂತ್ರಿ ಕುರ್ಚಿ ಏನಿದೆ ಅದು ಮತಗಳ್ಳತನದ ಪ್ರಧಾನಮಂತ್ರಿ ಅವರು. ಇವತ್ತೇನು ಹರಿಯಾಣ, ಮಹಾರಾಷ್ಟ್ರ, ಬೇರೆ ಬೇರೆ ಕಡೆ ಚೀಫ್ ಮಿನಿಸ್ಟರ್ಗಳಾಗಿದ್ದಾರೆ, ಅವರೆಲ್ಲ ಮತಗಳ್ತನ ಮಾಡಿದ್ದಾರೆ. ಇವ್ರಿಗೆ ನಾಚಿಕೆ ಆಗ್ಬೇಕು ಅವ್ರನ್ನ ಸಮರ್ಥನೆ ಮಾಡ್ಲಿಕ್ಕೆ. ಇವತ್ತು ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಅಂತೇಳಿ ಬ್ರೆಜಿಲ್ನ ಒಬ್ಬ ಮಾಡೆಲ್ 22 ಓಟನ್ನ ಹಾಕಿದ್ದಾಳೆ. ಅವಳು ಈ ದೇಶದ ಪೌರತ್ವ ಪಡೆದಿಲ್ಲ, ಬೇರೆ ಬೇರೆ ಭಾರತೀಯರ ಹೆಸರಲ್ಲಿ ಇವತ್ತು ವೋಟ್ ಮಾಡಿದ್ದಾರೆ ಅಂದ್ರೆ ಇವ್ರು ಅವ್ರನ್ನ ಸಮರ್ಥನೆ ಮಾಡಕ್ ಬಂದಿರೋದೇ ನಾಚಿಕೆಗೇಡು. ಈ ರೀತಿ ಬಿಜೆಪಿ ಅವರು ದೇಶದ ತುಂಬಾ ಇವತ್ತು ಕಳ್ಳ ಮತದ ಮುಖಾಂತರ ಇವತ್ತು ದೇಶದ ಜನರಿಗೆ ಮೋದಿ ಮತ್ತು ಅಮಿತ್ ಶಾ ಏನನ್ನ ಜನ ಚೆನ್ನಾಗಿ ಬಲ್ಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ಅವ್ರ ಪರವಾಗಿ ದೇಶದ ಜನ ಇಲ್ಲ.
ಸರಿ.
ಇವತ್ತು ಸುಳ್ಳನ್ನೇ ಸತ್ಯ ಮಾಡ್ಲಿಕ್ಕೆ ಇವ್ರು ಹೊರಟಿದ್ದಾರೆ. ಇವತ್ತು ಇದು ನಾಚಿಕೆಗೇಡು. ಇವತ್ತು ರಾಹುಲ್ ಗಾಂಧಿ ಪಿನ್ ಟು ಪಿನ್ ಒಂದು ಮನೆನೇ ಇಲ್ದವನು, ಮನೆ ಇಲ್ದವನು ಸಮೇತ ವೋಟ್ ಮಾಡ್ತಾನ, ಅವನಿಗೆ ಮನೆ ಹೆಸರು ಜೀರೋ ಅಂತೆ. ಇದು ಯಾವ ಧರ್ಮ ಇದು? ಆ ಒಬ್ಬ ಚುನಾವಣಾ ಆಯುಕ್ತರು ಹೇಳ್ತಾರೆ.
ಅಲ್ಲ, ಅದಕ್ಕೆ ಆಯೋಗ ನಿರಾಶ್ರಿತರಿಗೆ ಆಶ್ರಯ ಇಲ್ಲದೆ ಇದ್ದವರಿಗೆ ಅಡ್ರೆಸ್ ಅನ್ನ 0 ಅಂತ ಕೊಡ್ತೀವಿ ಅನ್ನೋದು ಅವರ ವಾದ ಆಗಿದೆ.
ಇಲ್ಲ ಮೇಡಮ್, ಆ ತರ ಹೇಳಿಲ್ಲ ಅವರು. ಎಲ್ಲೋ ಮಲ್ಕೊಂಡಿರೋನ್ ಓಟ್ ಕೊಟ್ಟಿವಿ, ಎಲ್ಲೋ ತಿರ್ಗಾಡೋನ್ ಓಟ್ ಕೊಟ್ಟಿವಿ, ಮನೆ ಇಲ್ದವನ್ ಓಟ್ ಕೊಟ್ಟಿದೀವಿ ಅಂತ ಹೇಳಿದ್ರು. ನಾನು ನೋಡಿದೆ. ಇವತ್ತು ಇಂಥ ಒಬ್ಬ ಚುನಾವಣಾ ಕಮಿಷನರು ಈ ದೇಶಕ್ಕೆ ಒಂದು ಕಪ್ಪು ಚುಕ್ಕೆ. ಇವ್ರನ್ನ ಮೊದಲು ಜಾಗದಿಂದ ಖಾಲಿ ಮಾಡ್ಬೇಕು. ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಎಂಟ್ರಿ ಆಗ್ಬೇಕು. ಇವತ್ತು ರಾಹುಲ್ ಗಾಂಧಿ ಅವ್ರು ಏನ್ ಹೇಳಿದ್ದಾರೆ, ಇವತ್ತು 25 ಲಕ್ಷ ಮತಗಳ ಅಂತರ, ಇವತ್ತು ಕೇವಲ ಒಂದು 5 ಲಕ್ಷ ಮತ ಬಂದಿದ್ರು ಇವತ್ತು ರೂಲಿಂಗ್ ಬರ್ತಿತ್ತು ಹರಿಯಾಣದಲ್ಲಿ. 25 ಲಕ್ಷ ಮತಗಳ ಕಳ್ತನ ಆಗಿದೆ.
ಸರಿ.
ಇವತ್ತು ನಾನು ಅವತ್ತು ಡಿಬೇಟ್ ಅಲ್ಲಿ ಹೇಳಿದೆ, ಏನೋ ಗೋಲ್ಮಾಲ್ ಆಗಿದೆ ಅಂತ ನಾನು ಅವತ್ತೇ ಹೇಳಿದ್ದೆ ಡಿಬೇಟ್ ಅಲ್ಲಿ. ಫಲಿತಾಂಶ ಮುಗ್ದಾಗ ನೀವು ನನ್ನ ಡಿಬೇಟ್ ಕರೆದಿದ್ರಿ, ಆ ಸಂದರ್ಭದಲ್ಲಿ ನಾನು ಡಿಬೇಟ್ ಅಲ್ಲಿ ಹೇಳಿದ್ದೆ.
ಸರಿ.
ಇವತ್ತು ಸತ್ಯ ಹೊರಗೆ ಬಂದಿದೆ. ಇವತ್ತು ಹರಿಯಾಣದ ಮುಖ್ಯಮಂತ್ರಿ ಹೇಳ್ತಾರೆ ಪ್ರೆಸ್ ಮೀಟ್ ಅಲ್ಲಿ, ನಾವ್ ಹೆಂಗೋ ಮ್ಯಾನೇಜ್ ಮಾಡಿದ್ವಿ, ಗೆಲ್ತೀವಿ, ಅಧಿಕಾರಕ್ಕೆ ಬರ್ತೀವಿ ಅಂತ ನಾಚಿಕೆ ಬಿಟ್ಟು ಮುಖ್ಯಮಂತ್ರಿ ಹೇಳಿದ್ರೆ ನೀವು ತೋರ್ಸಿದ್ರಿ. ಇವತ್ತು ಇದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಸರಿ.
ಇದು ಒಂದು ಕಳ್ಳ ಕುರ್ಚಿ ಅವೆಲ್ಲ. ಹರಿಯಾಣ ಇರ್ಬೋದು, ಮೋದಿ ಇರ್ಬೋದು, ಇವ್ರು ಕುಂತಿರೋದು ಕಳ್ಳ ಓಟಿಂದ. ಇವ್ರನ್ನ ಜನ ಇವತ್ತೇನು ನಮ್ಮ ಬೇರೆ ದೇಶಗಳಲ್ಲಿ ಕ್ರಾಂತಿ ಆಗಿದೆಯೋ ಆ ಕ್ರಾಂತಿ ನಮ್ಮ ದೇಶಕ್ಕೆ ಅವಶ್ಯಕತೆ ಇದೆ.
ಸರಿ.
ಇಂಥ ಕಳ್ಳರನ್ನ ಓಡಿಸ್ಲಿಕ್ಕೆ ಜನ ಇವತ್ತು ದಂಗೆ ಹೇಳ್ಬೇಕು, ಜನ ದಂಗೆ ಹೇಳಿ ಅಂತ ನಾನು ಅನ್ಸ್ತೇನೆ.
ಓಕೆ, ಸರಿ. ಮತ್ತೆ ಬಸವರಾಜ್ ಅವರೇ, ಚುನಾವಣೆ ಅಂದ್ರೆ ನಾಳೆ ಮೊದಲ ಹಂತದ ಮತದಾನ ಇದೆ. ಇದಕ್ಕಿಂತ ಮುಂಚೆ ಇವತ್ತು ನೀವು ಸುದ್ದಿಗೋಷ್ಠಿಯನ್ನ ಮಾಡಿರೋದ್ರ ಹಿಂದೆ ಒಂದು ರಾಜಕೀಯ ಉದ್ದೇಶ ಇದೆ ಅನ್ನೋದು ಬಿಜೆಪಿಯ ವಾದ ಆಗಿದೆ. ಇವತ್ತಿನ ಅನೇಕ ನಾಯಕರ ಹೇಳಿಕೆಗಳಲ್ಲಿ ಅದು ಕಾಣಿಸ್ತಾ ಇತ್ತು. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? ಒಂದ್ ವೋಟ್ ಮೇಲ್ ಕಣ್ಣಿಟ್ಟು ಈ ತರದ ಒಂದು ಹೇಳಿಕೆಯನ್ನ ಅಥವಾ ಈ ದಾಖಲೆಯನ್ನ ಬಿಡುಗಡೆ ಮಾಡಿದೀರಾ ಹೇಗೆ?
ಉದ್ದೇಶ ಇರ್ಬೋದಾಗಿತ್ತು. ಆದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ದಾಖಲೆ ಸಮೇತ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಲ್ಲಿಗಾದ್ರೂ ಇವತ್ತು ಚುನಾವಣಾ ಅಧಿಕಾರಿಗಳ ಹೋಗಿರ್ತಕ್ಕಂಥವ್ರು ಈ ಕಳ್ಳ ಮತದಾನ ಮಾಡೋದನ್ನ ತಗ್ಗಿಸ್ಲಿ. ಇವತ್ತು ಬಿಹಾರದಲ್ಲೂ ಸಮೇತ 65 ಲಕ್ಷ ಮತದಾರನ ಹೊರಗಿಟ್ಟಿದ್ರು. ಸುಪ್ರೀಂ ಕೋರ್ಟೇ ಮಧ್ಯೆ ಬರ್ಬೇಕಾಯ್ತು. ನಾಳೆ ಅಲ್ಲಿ ಪೋಲಿಂಗ್ ಆಫೀಸರ್ಸ್ ಅಂತ ಹೋಗಿರ್ತಾರಲ್ಲ, ಅವರಾದ್ರೂ ಸ್ವಲ್ಪ ಹೆದರ್ಬೇಕಾಗ್ತತಿ. ಈ ರೀತಿ ಇವತ್ ಸತ್ಯ ಹೊರಗ್ ಬರ್ತಾ ಇದೆ, ನಾನಿಲ್ಲಿ ತಪ್ಪು ಮಾಡ್ಬಿಟ್ರೆ ನಾಳೆ ನನ್ನ ಕೆಲಸ ಹೋಗುತ್ತೆ, ಮತ್ತೊಂದಾಗುತ್ತೆ ಅಂತ ಅವ್ರು ಹೆದರ್ಕೊಳ್ಳಿ ಅಂತ ಹೇಳಿ ಇದು ಸೂಕ್ತ ಸಮಯದಲ್ಲಿ ಅವ್ರು ಹೊರಗ್ ತಂದಿದ್ರ ಅಂತ ನಾನು ಭಾವಿಸ್ತೇನೆ. ಇವತ್ತು ಹೊನ್ನಳ್ಳಿ ಚಂದ್ರಶೇಖರ್ ಅವರು ಪತ್ರಕರ್ತರು, ನಮ್ಮ ಮೂರು ಜನಕ್ಕೆ ಸೇರಿದವರಲ್ಲ, ಅವ್ರ ಮಾಧ್ಯಮದವರು. ಅವರು ನಿಜವಾಗ್ಲೂ ನಮ್ಮ ಮೂವರಿಗಿಂತಲೂ ಬಹಳ ತೂಕವಾಗಿ ಸತ್ಯದ ವಿಚಾರಗಳನ್ನ ಮಾತನಾಡ್ತಾ ಇದ್ದಾರೆ. ಅವ್ರಿಗೆ ಅಭಿನಂದಿಸ್ತೀನಿ ನಾನು. ಹೊನ್ನಳ್ಳಿ ಚಂದ್ರಶೇಖರ್ ಅವ್ರು ಏನ್ ಮಾತಾಡ್ತಾರೆ ಅವ್ರನ್ನ ನಾವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತತಿ, ಕಳ್ಳೂರ್ ಮನಸ್ಸು ಉಳ್ಳುಳ್ಗೆ ಅಂತೇಳಿ ಇವ್ರು ಇಲ್ಲದ ವಿಚಾರಗಳ ಬಗ್ಗೆ ಇವರು ವಾದ ಮಾಡ್ತಾ ಇದ್ದಾರೆ ನಮ್ಮ ಸ್ನೇಹಿತರುಗಳು.
ಅವರು ಯಾವುದೇ ಪಕ್ಷಗಳ ಬಗ್ಗೆ ಮಾತಾಡಿಲ್ಲ, ಅವರು ಎಲೆಕ್ಷನ್ ಕಮಿಷನ್ ಬಗ್ಗೆ ಮಾತ್ರ ಮಾತಾಡಿರೋದು.
ಇವತ್ತು ಎಲೆಕ್ಷನ್ ಕಮಿಷನರ್ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು ಅವರು. ಎಲೆಕ್ಷನ್ ಕಮಿಷನ್ ಮೇಡಮ್, ಇವತ್ತು ಯಾರೇ ಒಬ್ರು ಅಫಿಡವಿಟ್ ಹಾಕ್ಬೇಕಪ್ಪ ಅಂದ್ರೆ ಅಲ್ಲಿ ನ್ಯಾಯ ಸಿಗುತ್ತೆ ಅಂದ್ರೆ ನ್ಯಾಯಸ್ಥಾನದಾಗ ಒಬ್ಬ ಒಳ್ಳೆ ವ್ಯಕ್ತಿ ಇದ್ರೆ ಅಫಿಡವಿಟ್ ಹಾಕ್ಬೇಕು. ನಾವು ಏನು ಅಪವಾದ ಮಾಡ್ಲಿ, ಏನ್ ಅಫಿಡವಿಟ್ ಹಾಕಿದ್ರು ನಾಳೆ ಇದೇ ಉತ್ತರ ಬರೋದು ಅವರಿಂದ. ಅದಕ್ಕೋಸ್ಕರ ಇದಕ್ಕೆ ಸುಪ್ರೀಂ ಕೋರ್ಟ್ ಒಂದು ನ್ಯಾಯಾಂಗ ತನಿಖೆ ಮಾಡ್ಬೇಕಂತ ನಾನು ಒತ್ತಾಯಿಸ್ತೀನಿ. ಸುಪ್ರೀಂ ಕೋರ್ಟ್ ಹಾಲಿ ತನ್ನ ಜಡ್ಜಿಂದ ಈ ದೇಶದಲ್ಲಿ ಇವತ್ತು ಭಾರತದಲ್ಲಿ ಎಂದೆಂದೂ ಈ ರೀತಿ ಆಗಿರ್ಲಿಲ್ಲ. ಈ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ರವರು ಒಂದು ಮಾಸ್ಟರ್ ಮೈಂಡ್ ಇದೆಲ್ಲ ಆಗ್ಲಿಕ್ಕೆ. ಇದು ಎಮರ್ಜೆನ್ಸಿಗಿಂತಲೂ ಕೆಟ್ಟದ್ದು. ದೇಶದ 75 ವರ್ಷಗಳ ಇತಿಹಾಸದಲ್ಲಿ ಇಷ್ಟು ಕೆಟ್ಟದಾಗಿ ಒಂದು ಚುನಾವಣಾ ಆಯೋಗ ಯಾರು ಮಾಡಿರ್ಲಿಲ್ಲ. ಆ ಚುನಾವಣಾ ಆಯೋಗದವರು ಬಿಜೆಪಿಗಿಂತಲೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಇವತ್ತು ವಾದ ಮಾಡ್ತಾ ಇದ್ದಾರೆ. ನಾನು ಹೇಳ್ತಿದ್ದೀನಿ, ಇವತ್ತು 136 ಸೀಟ್ ನಾವು ಸೀಟ್ ಗೆದ್ದಿದ್ ಕೂಡ್ಲೆ ಇವತ್ತು ನಾವಿಲ್ಲಿ ಸರಿಯಾಗಿ ಚುನಾವಣೆ ನಡೆದಿದೆ ಅಂತ ಹೇಳೋದಿಲ್ಲ. ಹಂಗ್ ಸರಿಯಾಗಿ ಚುನಾವಣೆ ನಡೆದಿದ್ರೆ 180 ಸೀಟ್ ಬರ್ಬೇಕಾಗಿತ್ತು. ವೀರೇಂದ್ರ ಪಾಟೀಲ್ ಕಾಲದಾಗ ಬಂದಿದ್ವಲ್ಲ, ಆ ರೀತಿ 180 ಸೀಟ್ ಬರ್ಬೇಕಾಗಿತ್ತು. ಇವತ್ತು ಆಳಂದ, ಮಹದೇವಪುರ, ಬೇರೆ ಬೇರೆ ಕಡೆ ನೋಡಿದಾಗ ನಾವೆಲ್ಲ ಅವು ಗೆಲ್ಬೇಕಾದ ಸ್ಥಾನಗಳು. ಇವತ್ತು ಇವರು ಬೆತ್ತಲೆ ಆಗಿದ್ದಾರೆ ದೇಶದ ಮುಂದೆ.
ಸರಿ,
ಬೆತ್ತಲೆ ಆದಾಗ ಮರ್ಯಾದೆಗಾರ ಅಂಜಬೇಕು. ಇವತ್ತು ಓಪನ್ ಆಗಿ ಚಿತ್ರ ಬಿಚ್ಚಿಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು ಈ ದೇಶದ ಜನರ ಮುಂದೆ, ವಿಶ್ವದ ಜನರ ಮುಂದೆ, ಇಡೀ ಪ್ರಪಂಚ ನೋಡ್ತಾ ಇದೆ ದೇಶದ ಒಂದು ರಾಜಕೀಯ ಚರಿತ್ರೆಯನ್ನ.
ಓಕೆ,
ಇವತ್ತು ನಿಜವಾಗ್ಲೂ ಅವರು ಬೆತ್ತಲೆ ಆಗಿದ್ದಾರೆ ಬಿಜೆಪಿ ಅವರು. ನರೇಂದ್ರ ಮೋದಿ ಅವರಿಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ನಾಚಿಕೆ ಇದ್ರೆ ಅವ್ರು ಬರ್ಬೇಕು ಈ ವಿಚಾರವಾಗಿ ಮಾತನಾಡ್ಲಿಕ್ಕೆ, ಅವ್ರು ಬರ್ಬೇಕು.
ಆಯೋಗ, ಓಕೆ,
ಇಲ್ಲ ರಾಹುಲ್ ಗಾಂಧಿ ಒಬ್ಬ ವಿರೋಧ ಪಕ್ಷದ ನಾಯಕ ಅಪವಾದ ಮಾಡಿರೋದು ಸುಳ್ಳು ಸತ್ಯ ಅಂತ ಪ್ರಧಾನಮಂತ್ರಿ ಅದಕ್ಕೆ ಉತ್ತರ ಕೊಡ್ಬೇಕು. ಅವ್ರು ಯಾವ ಪ್ರೆಸ್ಸಿಗೆ ಬರಲ್ಲ, ಏನು ಹೇಳಿಕೆ ಕೊಡಲ್ಲ ಮೇಡಮ್.
ಆಯೋಗ ಅವ್ರೇನ್ ಪ್ರಧಾನ ಆರೋಪ ಮಾಡಿರೋದು ಚುನಾವಣಾ ಆಯೋಗ.
ಅವ್ರು ಯಾವ ಪ್ರೆಸ್ಸಿಗೆ ಬರೋದಿಲ್ಲ, ಯಾವ ಹೇಳಿಕೆ ಕೊಡೋದಿಲ್ಲ, ಎಲ್ಲ ಕಳ್ಳೂರ್ ಮನ್ಸು ಸುಳ್ಳುಳ್ಗೆ ಅಂತೇಳಿ ಅವ್ರು ಅದರಿಂದ ದೂರ ಇರಕ್ ಇಷ್ಟಪಡ್ತಾರೆ.
ಸರಿ,
ನಾನು ಇವತ್ತು ಹೇಳ್ತಾ ಇದ್ದೀನಿ, ಬಿಜೆಪಿ ಅವರು ಬೆತ್ತೆ ಆಗಿದ್ದಾರೆ. ಈ ದೇಶದ ಜನರ ಮುಂದೆ ಬಿಜೆಪಿ ಏನನ್ನೋದು ಇವತ್ತು ಗೊತ್ತಾಗಿದೆ. ಬಿಜೆಪಿ ಇನ್ನ ನಾಳೆನೆ ಚುನಾವಣೆ ನಡೆದ್ರೆ ಪಾರ್ಲಿಮೆಂಟ್ಗೆ ಬಿಜೆಪಿ 200 ಸೀಟ್ ಬರೋದಿಲ್ಲ. ಇವತ್ತು ಮತ ಕಳ್ಳು ಮತದಿಂದ ಇವತ್ತು ಕುರ್ಚಿಯಲ್ಲಿದ್ದಾರೆ. ಯಾವುದೇ ಕಾರಣಕ್ಕೆ ಮುಂದಿನ ಚುನಾವಣೆಗಳಲ್ಲಿ ಬಿಜೆಪಿಗೆ ಈ ದೇಶದ ಜನ ಕ್ಷಮಿಸೋದಿಲ್ಲ.
ಓಕೆ, ಸರಿ ಸರಿ
ಅವ್ರ ಅಧಿಕಾರದಿಂದ ದೂರ ಇಡ್ತಾರೆ, ಇಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಮೇಡಮ್.